ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಇನ್ಸ್ಟೆಂಟ್ ಬ್ರೇಕ್ಫಾಸ್ಟ್ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೇನೆ. ಅದಕ್ಕೆ 2 ಕಪ್ ಆಗುವಷ್ಟು ಅಕ್ಕಿಯನ್ನು ಮೊದಲೇ ನೆನೆಸಿಟ್ಟಿದ್ದೇನೆ. ಚೆನ್ನಾಗಿ ತೊಳೆದು ಒಂದು 4 ಗಂಟೆ ನೆನೆಸಿಡಬೇಕು. ನಾನಿಲ್ಲಿ ರೇಷನ್ ಅಕ್ಕಿಯನ್ನು ಉಪಯೋಗಿಸಿದ್ದೇನೆ. ನಿಮ್ಮ ಹತ್ರ ಯಾವುದೇ ದೋಸೆ ಅಕ್ಕಿ ಇದ್ದರೂ ಹಾಕ್ಕೊಳ್ಬೋದು. ಆದರೆ ರೇಷನ್ ಅಕ್ಕಿಯಲ್ಲಿ ಮಾಡಿದರೆ ಈ ತಿಂಡಿ ತುಂಬಾ ಮೃದುವಾಗಿ ಆಗ್ತದೆ. ಈಗ ನೆನೆಸಿದ ಅಕ್ಕಿಯನ್ನು ಒಂದು ಮಿಕ್ಸಿ ಜಾರಿನೊಳಗೆ ಹಾಕ್ಕೊಂಡು ರುಬ್ಬಿಕೊಳ್ಬೇಕು. ಈಗ ನಾನು ಅಕ್ಕಿಯನ್ನು ಹಾಕ್ಕೊಂಡಿದ್ದೇನೆ. ಹಾಗೆ ಈಗ ಅದಕ್ಕೆ 1 ಕಪ್ ಆಗುವಷ್ಟು ತೆಂಗಿನ ತುರಿಯನ್ನು ಕೂಡ ಹಾಕ್ಕೊಳ್ಬೇಕು. ಹಾಗೆ 1 ಮುಷ್ಟಿ ಆಗುವಷ್ಟು ಅವಲಕ್ಕಿಯನ್ನು ಹಾಕಬೇಕು. 1 ಮುಷ್ಟಿಗಿಂತ ಸ್ವಲ್ಪ ಜಾಸ್ತಿ ಹಾಕಿದರೂ ತೊಂದರೆ ಇಲ್ಲ, ತುಂಬಾ ಮೆತ್ತಗಾಗಿ ಆಗ್ತದೆ. ನಾನಿಲ್ಲಿ 1 ಮುಷ್ಟಿ ಆಗುವಷ್ಟು ಹಾಕಿದ್ದೇನೆ. ಮತ್ತು ಅದನ್ನು ಚೆನ್ನಾಗಿ ತೊಳೆದು ಹಾಕ್ಕೊಳ್ಬೇಕು. ಅದರಲ್ಲಿದ್ದ ಧೂಳೆಲ್ಲ ತೆಗಿಬೇಕು. ಈಗ ನಾನು ತೊಳೆದು ತಂದು ಹಾಕ್ಕೊಳ್ತಾ ಇದ್ದೇನೆ. ಈಗ ಇದಕ್ಕೆ ನೀರು ಹಾಕಿ ನಯವಾಗಿ ರುಬ್ಬಿಕೊಳ್ಬೇಕು. ನಾವಿದನ್ನೀಗ odupale ಮಾಡೋದು. odupale ಅಂದರೆ ನಿಮಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಒಂದು ಥರದ ದೋಸೆ. ಈಗ ರುಬ್ಬಿದ ಹಿಟ್ಟನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಅದಕ್ಕೆ ಸ್ವಲ್ಪ ನೀರು ಕೂಡ ಸೇರಿಸಿಕೊಳ್ಬೇಕು. ಹಿಟ್ಟು ನೀರು ದೋಸೆಯ ಹಿಟ್ಟಿನಷ್ಟು ತೆಳ್ಳಗಿರಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ odupale ಮಾಡಿಕೊಳ್ಳೋದು. ಈಗ ಇದನ್ನು 2 ಗಂಟೆ ನೀವು ಹಾಗೆ ಇಟ್ಟರೆ ತುಂಬಾ ಮೃದುವಾಗಿ ಆಗ್ತದೆ. ನನಗಿಲ್ಲಿ ಟೈಮ್ ಇಲ್ಲ ಇಡಲಿಕ್ಕೆ, ಮಕ್ಕಳಿಗೆ ಶಾಲೆಗೆ ಹೋಗುವ ಟೈಮ್ ಆಗ್ತಾ ಬಂತು. ಅದಕ್ಕಾಗಿ ನಾನು ಇದನ್ನೀಗ ಇಡ್ತಾ ಇಲ್ಲ, ರುಬ್ಬಿದ ತಕ್ಷಣ ಮಾಡ್ತಾ ಇದ್ದೇನೆ. ನಿಮ್ಮ ಹತ್ರ ಟೈಮ್ ಇದ್ದರೆ 1ರಿಂದ 2 ಗಂಟೆ ಈ ಹಿಟ್ಟನ್ನು ಹಾಗೆ ಇಟ್ಟು ಮತ್ತೆ odupale ಮಾಡಿದರೆ ಜೇನುಗೂಡು ಥರ ಕಣ್ಣು ಕಣ್ಣಾಗಿ ತುಂಬಾ ಮೃದುವಾಗಿ ಆಗ್ತದೆ. ಓಡುಪಾಳೆಯನ್ನು ಮಣ್ಣಿನ ಹಂಚಿನ ಮೇಲೆ ಮಾಡ್ತಾರೆ. ಹಾಗೆ ಅದಕ್ಕೆ ಎಣ್ಣೆ ಹಚ್ಚಿ ಎಲ್ಲ ಮಾಡಲಿಕ್ಕಿಲ್ಲ ನೋಡಿ, ಎಣ್ಣೆ ಹಚ್ಚದೆ ಮಾಡೋದು. ಈಗ ನನ್ನ ಹತ್ರ ಮಣ್ಣಿನ ತವ ಇಲ್ಲ, ಅದಕ್ಕಾಗಿ ನಾನು ಕಬ್ಬಿಣದ ತವದ ಮೇಲೆ ಮಾಡ್ತಾ ಇದ್ದೇನೆ. ರೊಟ್ಟಿ ಚಪಾತಿ ಎಲ್ಲ ಹುರಿಯುವ ತವ ಇರ್ತದೆ ನೋಡಿ ಕಬ್ಬಿಣದ್ದು, ಅದರಲ್ಲಿ ನಾನು odupale ಮಾಡಿ ತೋರಿಸ್ತಾ ಇದ್ದೇನೆ. ಈಗ ತವವನ್ನು ಒಲೆ ಮೇಲಿಟ್ಟು ಬಿಸಿ ಮಾಡಿಕೊಂಡಿದ್ದೇನೆ. ಈಗ ಹಿಟ್ಟನ್ನು ಹಾಕಿ ಹಾಗೆ ಮುಚ್ಚಳ ಮುಚ್ಚಿಟ್ಟು ಬೇಯಿಸಿಕೊಳ್ಬೇಕು. ಸ್ವಲ್ಪ ದೊಡ್ಡ ಉರಿಯಲ್ಲೇ ಬೇಯಿಸಬೇಕು, ಸಣ್ಣ ಉರಿಯಲ್ಲಿ ಇದನ್ನು ಬೇಯಿಸಲಿಕ್ಕಿಲ್ಲ. ಸ್ವಲ್ಪ ಹೊತ್ತಾದ ಮೇಲೆ ಮುಚ್ಚಳ ತೆಗೆದು odupale ತೆಗೆದ್ರೆ ಆಯಿತು. ನೋಡಿ, ಗುಡು ಗುಡಾಗಿ ಆಗಿದೆ. ಈಗ ಇನ್ನೊಂದು odupale ಮಾಡ್ತಾ ಇದ್ದೇನೆ. ಹಾಗೆ odupale ಅನ್ನೋದು ತುಳು ಭಾಷೆಯಲ್ಲಿ ಹೇಳುವಂಥ ಒಂದು ಹೆಸರು ನೋಡಿ, ಒಂದು ಥರದ ದೋಸೆ ಅಂತಲೇ ಹೇಳ್ಬೋದು. ತುಂಬಾನೇ ಮೆತ್ತಗಾಗಿ ಆಗಿದೆ. ಅವಲಕ್ಕಿ ಹಾಕೋದ್ರಿಂದ ತುಂಬಾನೇ ಸಾಫ್ಟ್ ಆಗಿ ಆಗ್ತದೆ. ಅವಲಕ್ಕಿ ಹಾಕದೆ ಕೂಡ ನೀವು ಇದನ್ನು ಮಾಡ್ಕೊಳ್ಬೋದು. ನೋಡಿ ಎಷ್ಟು ಕಣ್ಣು ಕಣ್ಣಾಗಿ ಎಷ್ಟು ಚೆನ್ನಾಗಿ ಆಗಿದೆ ನೋಡಿ. ಹಾಗೆ ಸ್ವಲ್ಪ ಕೂಡ ಇದು ಕರಚಲಿಲ್ಲ ನೋಡಿ, ಒಳ್ಳೆ ಗೋಲ್ಡನ್ ಕಲರ್ ಬಂದಿದೆ. ಅವಲಕ್ಕಿ ಹಾಕಿ ಮಾಡೋದ್ರಿಂದ ಇದರ ರುಚಿ ಸ್ವಲ್ಪ ಡಿಫ್ರೆಂಟ್ ಆಗಿರ್ತದೆ. ಒಂದ್ಸಾರಿ ಈ ವಿಧಾನದಲ್ಲಿ ಕೂಡ ಮಾಡಿ ನೋಡಿ. ಹಾಗೆ ಇದೇ ಹಿಟ್ಟಿನದು ನೀರು ದೋಸೆ ಕೂಡ ಮಾಡ್ಕೊಳ್ಬೋದು. ನಾನೊಂದು ಕಟ್ಟು ಮಾಡಿ ತೋರಿಸ್ತೇನೆ ನೋಡಿ, ಎಷ್ಟು ಮೃದುವಾಗಿ ಆಗ್ತದೆ ನೋಡಿ, ತುಂಬಾನೇ ಚೆನ್ನಾಗಿ ಆಗ್ತದೆ. ನೀವು ಒಂದ್ಸಾರಿ ಮಾಡಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುವವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡುವ ಎಲ್ಲರಿಗೂ ಧನ್ಯವಾದಗಳು.